ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು ಹೊಸ ಕವಿತೆಯ ಹಾಡಿದ ನೋಡಿ ಅಂದವನು ಚೆಲುವೆಯೇ ನಿನ್ನ ನೋಡಲು.
ಸುಮ್ಮನೆ ಬಾಯಿ ಮುಚ್ಕೊಂಡು ಕುತ್ಕೊಳ್ಳಿ ಬಾವ, ಅದೇನಾರ ಹಾಡು ಹೇಳೋದು ನೀವು?
ಟೈಮ್ ಪಾಸ್ ಆಗಲಿ ಅಂತ ಕಣವ, ಇನ್ನೇನು ಮಾಡೋದು? ಗುಮ್ಮ ಅಂತ ಕೂತಿದ್ಯಲ್ಲ, ಏನಾದ್ರು ಕಷ್ಟ ಸುಖ ಮಾತಾಡ್ದಾನೆಯೇ?
ಏನು ಮಾತಾಡೋರು ನಿಮ್ಮ ಕುಟೆ? ಕಷ್ಟ ಸುಖ ಬೇರೆ, ಕಷ್ಟ ಸುಖ ಬೇರೆ ಮಾತಾಡಾರ.
ಏನಾದ್ರು ಡಾಕ್ಟ್ರು ಒಳಗೆ ಬಂದಿದ್ದಾನು ಈಗ ಸಮ ಕೇಳ್ಕೊತಿತ್ತಿಲ್ವಾ? ಒಳಗೆ ಕರ್ಕೊಂಡೋಗಿ ನೀವಲ್ಲ ನನ್ನ.
ಏನಾರ ಅನ್ಲಿ ನಡೀರಿ ಸುಮ್ಮನೆ.
ಸರಿ ಆಯಿತು, ಇಲ್ಲಿ ಹೋಟ್ಲದೇ ನಿಲ್ಲಿಸ್ತೀನಿ ಬಾ, ಏನಾದ್ರು ನೀವು ಹೊಟ್ಟೆಗೆ. ನನ್ನ ಮೇಲಿರೋ ಕೋಪಕ್ಕೆ ಪಾಪ ಮಗಿನ್ಯಾಕ ಸುಸ್ಕೊಂಡು ಇಸ್ಕೊಂಡು.
ಯಾವ ಊಟನೂ ಬೇಡ ಏನು ಬೇಡ ಬಾವ, ಮನೆ ಕರ್ಕೊಂಡು ನಡೀರಿ, ಮನೇಲಿ ಹೋಗಿ ಊಟ ಮಾಡ್ತೀನಿ ನಾನು.
ಓ ನಿನಗೆ ಬೇಡ್ದಾರೆ ನನಗೆ ಬೇಡವಾ? ಹೊಟ್ಟೆ ಹಸಿತತೆ, ಬಾ ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಹೋಗಾಯ್ತದೆ.
ನನಗೆ ಬೇಡ, ನಾನು ಈಚೆ ಕೂತಿರ್ತೀನಿ, ಹೋಗಿ ಮಾಡ್ಕೊಬನ್ನಿ ನೀವು.
ಹಂಗಾದಾಗ ಇದಕ್ಕೆ ಹಂಗೆ ಗಾಡಿ ನೀನು ಸರಿ ಬಿಡು, ಬಾ ಬಾ ಹೊಟ್ಟೆ ಹಸಿತದೆ. ನೀನು ಬಿಟ್ಬಿಟ್ಟು ನಾನು ಹೆಂಗೆ ಊಟ ಮಾಡೋಕ್ಕಾಗದು? ಬಾ ಬಾ ಬಾ.
ಬಾಬಾ ನಾನು ಹೇಳಿದ್ರೆ ಅರ್ಥ ಆಯ್ತು ನಿಮಗೆ, ನನಗೆ ಬೇಡ ಅಂದ್ಮೇಲೆ ಬೇಡ, ನನ್ನ ಮನೆ ಕರ್ಕೊಂಡೋಗಿ ಮನೇಲಿ ಅಡುಗೆ ಮಾಡಿ ಊಟ ಬಂದೀನಿ, ಊಟ ಮಾಡ್ತೀನಿ ನಾನು.
ನೀನು ನೋಡೋದು ನಾನು ತಿನ್ನೋದ? ಸರಿ ಬಾ, ಒಂದು ಕಾಫಿನಾರು ಕುಡ್ಕೊ ಹೋಗೋದ. ಕುಡಿ ಕಾಫಿಯಾ?
ನಂಗೆ ಬೇಡಿ.
ಏ ಗಂಗೆ ಸುಮ್ಮ ಕುಡಿ ನೋಡು, ಎಲ್ಲ ನಮ್ಮನೆ ನೋಡ್ತಾರೆ.
ಯಾರು ನೋಡ್ಲೇಳು ಅದಕ್ಕೆ ನಾನೇ ಮಾಡಾನಿ. ನಂಗೆ ಬೇಡ ಅಂತ ಹೇಳ್ತೆ ಅಲ್ವಾ? ನನ್ಗೆ ಬೇಡ ಅಂದ್ರೆ ನಿಮ್ಮನ್ನೇ ತಗೊಳಕ್ಕೆ ಹೇಳ್ದವರು.
ಏನು ಆಗಬಾರ್ದಾಯ್ತು ಅಂತ ಹಿಂಗೆ ಅಂತಿದ್ದಿ, ನಾನು ಏನಾದ್ರು ಮಾತಾಡಿದಾನ?
ನಿಮ್ಮ ನಡವಳಿಕೆಲಿ ನಂಗೆ ಇಷ್ಟ ಆಯ್ತಿಲ್ಲ ಕಣ್ ಬಾಬಾ, ನೀವೇನಾರು ಅನ್ಕೊಳ್ಳಿ, ನನಗೆ ಇವೆಲ್ಲ ಇಷ್ಟ ಆಯ್ತಿಲ್ಲ ನನಗೆ. ಅಲ್ಲ ಎಲ್ಲರೇ ಕಾವಲು ಕಾಯ್ಬೇಕಾಗಿರೋರು ನೀವು, ನೀವೇ ಈ ಥರವ ಹೊಲನೇ ಎದ್ದು ಬೇಲಿನೇ ಎದ್ದು ಹೊಲ ಮೇದಂಗೆ.
ಕೋಪ ಮಾಡ್ಕೊಂಡ್ರುವೆ ಮಾತ್ರ ಭಾಳ ಲಕ್ಷಣವಾಗಿ ಕಾಣ್ತೀಯ.
ನಾನೊಂದು ಹೇಳಿದ್ರೆ ನೀವೊಂದು ಅಂತಿದ್ದೀರಲ್ಲ ಬಾವ, ಕುಡೀರಿ ಸುಮ್ಮನೆ ನೀವು.
ಕುಡಿತೀನಿ ಸುಮ್ಕಿರಮಿ.
ಬಾಬಾ ಯಾವಾಗ ಎಲ್ಲ ಬಿಗಿಡ್ದು ಮಾತಾಡಿ ನೀವು.
ಮಾತ್ರ ಕೋಪ ಮಾಡ್ಕೊಂಡ್ರು ಒಳ್ಳೆ ಭಾಳ ಚೆನ್ನಾಗಿ ಕಾಣ್ತೀಯ ನೋಡ್ಗಂಗೆ. ಒಂದು ಹೆಣ್ಗೆ ಒಂದು ಗಂಡು ಆರ ಆರೈಕೆ ಒಂದು ಇದು ಒಂದು ಏನಪ್ಪ ಅದು ಹೇಳೋಕ್ಕೂ ಬರೋಕ್ಕಿಲ್ಲ, ಹಾಳಾದ ಬಡಿಯೋದ್ರಿಂದ ಒಂದು ಆಸರೆ ಇರಲೇಬೇಕು, ಇಲ್ಲಾಂದ್ರೆ ಭಾಳ ಕಷ್ಟ. ಇವತ್ತಿನ ಕಾಲದಲ್ಲಿ ಒಂಟಿ ಹೆಣ್ಮಕ್ಳು ಜೀವನ ಮಾಡೋದು ಎಷ್ಟು ಕಷ್ಟ ಗೊತ್ತಾ ನಿನಗೆ?
ಗೊತ್ತಾಗಿಲ್ವಾ? ಈಗಲೇ ಗೊತ್ತಾಯ್ತದಲ್ಲ, ನೀವೇ ತೋರಿಸ್ತಾ ಇದ್ದೀರಿ ಬುದ್ಧಿ, ಇನ್ನೇನು ಗೊತ್ತಾಗಬೇಕು ಬಾವ, ಇನ್ನೇನು ಗೊತ್ತಾಗಬೇಕು ಹೇಳಿ? ತೋರಿಸ್ತಿಲ್ವ ನೀವೇ ಬುದ್ಧಿ ನಿಮ್ದ, ನೀವೇ ಹೆಂಗೆ ಬುದ್ಧಿ ಕಲ್ತಿದ್ದೀರಿ ಅಂದ್ಬಿಟ್ಟು.
ನಾನೇ ಬತ್ತೀಯ ನೀನು ಸುತ್ತಿ ಬಳಸಿ, ನಾನು ಹೇಳೋದಸಿ ಅರ್ಥ ಮಾಡ್ಕೊ, ಯಾರಿಗೂ ಗೊತ್ತಾಯ್ಕಿಲ್ಲ. ನಾಳೆ ದಿವಸಕ್ಕೆ ಹುಟ್ಟೋ ಮಗ ಅಪ್ಪ ಯಾರು ಅಂತ ಕೇಳಿದ್ರೆ ಏನಂದಿಯೇ?
ಅಪ್ಪ ಯಾರು ಅಂತ ಕೇಳಿದ್ರೆ ಫೋಟೋ ತೋರಿಸ್ತೀರಿ ಅಂತ ಹೇಳಿ ನೀವ. ನೋಡಿ ಬಾವ, ನಾನು ಮಾತ್ರ ದೇವರಣಗುವೆ, ನನ್ನ ಮಕ್ಕಳು ಬೇಜಾರಾಯ್ತದೆ ನೋಡು. ಊರೊಳಗೆ ಆಡ್ಕೊಳಂಗೆ ಮಾಡಬಾರ್ದು ಅಂದ್ಬಿಟ್ಟು ನಾನು ಬಾಯಿ ಮುಚ್ಕೊಂಡು ಸುಮ್ಮನಿರೋದು. ಪದೇ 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 ನೀವು ಹಿಂಗೆ ಆಡಿದ್ರೆ ನಾನು ನಾನು ಮಾತ್ರ ಸುಮ್ಮನೆ ಇರೋಕ್ಕಿಲ್ಲ. ನಾನು ನಾನು ಹೋಯ್ತೀನಿ ಬಿಡಿ, ನಾನು ನಡ್ಕೊಂಡೇ ಹೋಯ್ತೀನಿ ನಾನು.
ನಾನು ಏನು ಅನ್ಬಾರ್ದಂದೆ ಅಂತ ಹಿಂಗೆ ಅರ್ಥ ನೀನು? ಸರಿ ಬಿಡು ನೀನುವೇ, ಈಗ ಏನಾರು ಅಂದ ನಾನು? ಸರಿ ಆಯಿತು ಬಿಡವ, ನೀನು ಸುದ್ದಿನೇ ಬರೋಕಿಲ್ಲ, ಕುಡ್ಕೋ ಕಾಪಿಯ ಹೋಗದ, ನಿನಗೆ ಗೊತ್ತಾಯ್ತದೆ ಒಂದಲ್ಲ ಒಂದು ದಿವಸ. ಕುಡಿ ಕುಡಿ. ಏ ನಾನೇನು ಏನಂದೆ? ಒಪ್ಕೊಂಡ್ರೆ ಬೇಕಾದ್ರೆ ತಾಳಿನೇ ಕಟ್ಟೋಕ್ಕೂ ರೆಡಿನೇ ನಾನು.
ಹಾಂ, ತಾಲಿ ಕಟ್ತಿ? ತಾಲಿ ಕಟ್ಟ ಕೈ ಇದ್ರ ತಾನೇ ಕಟ್ಟಿಯೇ, ಕೈ ಕತ್ತರ್ಸಾಕ್ಬಿಡ್ತೀನಿ. ತಾಲಿ ಕಟ್ಲಿ ಅಂದ್ಬಿಟ್ಟು ತಲೆ ತಗ್ಗಿಸ್ಕೊಂಡು ನಿಂತ್ಕೊತೀನಿ ಅನ್ಕೊಬಿಟ್ಟಿದ್ಯಾ? ಕಿತ್ತೋಗಂಗೆ ಹೊಡಿತೀನಿ, ಕಿತ್ತೋಗಂಗೆ ತಿಳ್ಕೊಬಿಡು.
ಏನಾರೇ ಅಲ್ಲಿ ಮಾತ್ರ ನಿನ್ನ ಮಾತುಕತೆ ಭಾಳ ಇಷ್ಟ ನನಗೆ.
ಕಿವುಡು ಬಂದಿದ ನಿನಗೆ, ನಿನ್ನ ಎತ್ತಿಗೆ ಬೆಂಕಿ ಕ ಎತ್ತು ಲೋಪರ್ ನನ್ನ ಮಗನೇ.
<laughs> ಬೊಯ್ಯಿ ಏನಾರು ಬೊಯ್ಯಿ, ನೀನು ಬೋದಷ್ಟುವೇ ನೀನು ನೋಡ್ತಾ ಇದ್ರೆ ನನಗೆ ಎಷ್ಟು ಖುಷಿ ಆಯ್ತದೆ ಗೊತ್ತಾ?
ನೀನು ಮನ್ಸನ್ ಗುಟ್ಟಿದ್ಯಾಕು ಲೋಪರ್ ನನ್ನ ಮಗನೇ ನಿನ್ನ ಯಾಕಡ ಕಿತ್ತೋಗಂಗೆ ಹೊಡಿತೀನಿ. ಇನ್ನೊಂದ್ಸತಿ ಬಾ, ನಡಿ ನಡಿ ನಡಿ, ಮನೆಗೆ ಹೋಗಿ ಹೇಳಿ ಹೇಳ್ತೀನಿ ನಾನು.
ಹೇಳು ಹೇಳು ನಂಬ್ಕೊಂಡಾರ ಅವರು. ನಾನು ಹೇಳು ಗೊತ್ತಾಯ್ತದೆ. ಆಮೇಲೆ ನಿಮ್ಮ ಅಕ್ಕನ ಬಾಳೆ ಹಾಳಾಗೋದು ತಿಳ್ಕೊಬಿಡು. ನಿಮ್ಮ ಅಕ್ಕನ ಬಾಳು ಮುಗೀತು ಅನ್ಕೊ, ನೀನು ಯಾವಾಗ ಹೇಳ್ತೀಯೋ ಆವತ್ತಿಗೆ ಅವಳಿಗೂ ನನಗೂ ಸಂಬಂಧ ಇಲ್ದಂಗೆ ಆಯ್ತದೆ ತಿಳ್ಕೊ. ನಿಮ್ಮ ಅಕ್ಕ ಇನ್ನೂ ಈ ವಿಷಯ ಎಲ್ಲ ಗೊತ್ತಾದ್ಮೇಲೆ ನಾನು ಕೊಟ್ಟು ಬಾಳಲ್ಲ, ನಾನು ಬಾಳ್ಸೋಣ ಅವಳನ್ನ. ಏ ಮುಗೀತು, ಅವಳಿಗೂ ನನಗೂ ಸಂಬಂಧ ಅವತ್ತಿಗೆ. ನಿಮ್ಮ ಅಕ್ಕ ಚೆನ್ನಾಗಿ ಬಾಳಬೇಕು ಬದುಕಬೇಕು ಅನ್ನೋದು ಆಸೆ ಏನಾರು ಇದ್ದರೆ ಸುಮ್ಮನೆ ಇರ್ಬೋದು ನೀನು, ಇಲ್ಲ ಅಂದರೆ ನಿನ್ನ ಇಷ್ಟ, ಹೆಂಗೆ ಬೇಕು ಹಂಗಿರ್ಬೋದು ನೀನು.
ನೋಡ್ರಿ ಬಾಬಾ, ನಾನು ಹೇಳ್ತೇನೆ ಕೇಳ್ಕೊಳ್ಳಿ. ನಮ್ಮ ಅಕ್ಕನ ಮಕ ನೋಡ್ಕೊಂಡು ನಾನು ಸುಮ್ಮನಿರೋದು ಅತ್ತಿ ಆದ್ರೆ ಮಾತ್ರ ನಾನು ದೇವ್ರ ಅಣಗುವೆ. ನಾನು ಹೇಳೋದಂತೂ ನಿಜವೇ. ನೀವು ಆಡ್ದಂಗೆಲ್ಲ ಆಡ್ಕೊಳ್ಳಿ, ನೀವೇನಾರು ಅಂದ್ರೆ ಅನ್ಕೊಳ್ಳಿ ಅನ್ಕೊಂಡು ನಾನು ಕುತ್ಕೊಳ್ಳೋಕೆ ನಾನು ರೆಡಿ ಇಲ್ಲ ನಾನು. ಏನು ಮಾಡ್ಬಿಟ್ಟಿರಿ ನಮ್ಮ ಅಕ್ಕನ ಬೇಡ, ನಮ್ಮ ಅಕ್ಕನ ಬೇಡ ಹಾಳು ಮಾಡ್ಬಿಟ್ಟಿರ ನೀವು? ಏನು ಮಾಡೀರಿ, ಬಿಟ್ಬಿಟ್ಟಿರಾ?
ಹೌದನೇ? ಅವಳು ಇಸ್ಕೊಂಡು ಕೂತ್ಕೊತೀನಿ ನಾನು, ಇಸ್ಕೊಂಡಾನ ಹೇಳು. ಒಪ್ಕೋ, ಇಬ್ಬರಿಗೂ ಭಾಳ ಕೊಡ್ತೀನಿ, ನಿನ್ನೂ ಮದುವೆ ಆಯ್ತೀನಿ, ಅಚ್ಚುಕಟ್ಟಾಗಿ ನೋಡ್ಕೊತೀನಿ, ರಾಣಿ ರಾಣಿ ಥರ. ಎಷ್ಟೋ ಜನ ಅಕ್ಕ ತಂಗಿಯರ ಮದುವೆಯಾಗಿ ಎಷ್ಟು ಚೆನ್ನಾಗಿದ್ದಾರು, ಇಬ್ಬರಲ್ಲಿ ಇರ್ತೀರಿ ಮಾಡ್ಕೊಂಡವ್ರು ಯಾರು ಚೆನ್ನಾಗೇ ಇಲ್ವಾ?
ಹ್ಞೂ, ಆಗಬೇಕು ನಿನಗೆ ಮದುವೆ. ನಾನು ಮಾತ್ರ ನಿನಗೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ. ಜನಗಳನ್ನ ಕೂಗಿ ಸೇರಿಸ್ಬಿಟ್ಟು ಚಂದಾಗಿ ಊಹಿಸ್ತೀನಿ, ಕಂಡಿದೀಯಾ?
ಹ್ಞೂ, ಅದು ಹೆಂಗೆ ಹೊಡ್ಸಿ ಹೊಡ್ಸು ನೋಡ್ತೀನಿ. ನಿಮ್ಮ ಅಕ್ಕ ನಿಮ್ಮ ಅಕ್ಕನ ಹೆಂಗೆ, ನಿಮ್ಮ ಅಕ್ಕನ ಪರಿಸ್ಥಿತಿ ಹೆಂಗೈತದೆ ಗೊತ್ತಾ?
ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ, ನಿನ್ನ ಮಾನಕ್ಕೆ ಬೆಂಕಿ ಇಕ್ಕ. ನಿನ್ನ ಮದುವೆ ಆದನಂತೆ ಮದುವೆ. ನಮ್ಮ ಅಕ್ಕನ ಮದುವೆ ಮಾಡ್ಕೊಂಡೆ ಅಷ್ಟ್ರ ಮಟ್ಟ ಕಾಲ್ಸಿದಿ. ಹ್ಞೂ, ಒಸಿ ಚೆನ್ನಾಗಿ ನೋಡ್ಕೊತಿದ್ದಿ ನಮ್ಮ ಅಕ್ಕನ. ಏನು ಬೇಕು ಏನು ಬೇಕು ಅದನ್ನೇ ತಂದು ಕೊಡ್ತಾಯಿದ್ದೀನಿ ನೀನು. ನಮ್ಮ ಅಕ್ಕ ಆಗಿರೋದಕ್ಕೆ ನೀನಂತ ಕಿತ್ತೊಂದು ನನ್ನ ಮಗನ ಕೊಟ್ಟು ಜೀವನ ಮಾಡ್ತಾವಳೆ. ಈಗೇನೀಗ ಕರ್ಕೊ ಹೋದಿಯ ಬಸ್ ಹತ್ತಾನೆ ಹೇಳೀಗ?
ಓ ಬಸ್ ಹೊತ್ಬಿಡ್ತೀಯೇ ಬಸ್ಸ ಗೊತ್ತಾದ ರೂಟ್ ನಿನಗೆ? ಕುಡ್ಕೊ ಕುಡ್ಕೊ ಕಾಪಿಯ ಕರ್ಕೊಬೈತೀನಂತೆ. ನೀನು ಆಗದವ್ರು ನನಗೇನು ಅಯ್ಯ ನೀನು ಗತ್ಕೆಟ್ಟು ಈಗಲೂ ಚಿಟ್ಕಿ ಹೊಡೆದ್ರೆ ಊರು ಬೀಳ ಇನ್ಗುಟ್ಟು ಹೊಡ್ಬತ್ತಾಳೆ ಗೊತ್ತಾ? ನಾನೇ ಬೇಡ ಅಂತ ಬಿಟ್ಟಾಕಿರೋದು. ಎಷ್ಟೆಷ್ಟು ಜನ ನನ್ನ ಹಿಂದೆ ಬಿದ್ದವ್ರೆ ಗೊತ್ತಾ? ನಾನೇನೋ ಓಲಿ ಪಾಪ ಛೇ ಪಾಪ ಏನೋ ಗಂಡನ ತಿನ್ಕೊಂಡಾಳೆ, ಏನೋ ಒಂದು ಜೀವನ ಕೊಡೋದಂತ ನಾನು ನೋಡಿದ್ರೆ ನೀನು ಹಿಂಗೆಲ್ಲ ಮಾತಾಡ್ತೀಯಲ್ಲ ನೀನು.
ಊರಣೆಗೂ ಬಾವ ಹೇಳ್ತೀನಿ ಕೇಳ್ಕೊಳ್ಳಿ ಇದೊಂದು ಮಾತಾ. ದೇವರು ಒಳ್ಳೇದು ಮಾಡೋಕ್ಕಿಲ್ಲ ನಿಮಗೆ. ನಾನು ತುಂಬುದು ಬಸ್ರಿ, ನಾನು ಸಾಪ್ ಹಾಕ್ಬಿಟ್ರೆ ತಟ್ಬಿಡ್ತದೆ ಹುಷಾರು. ನಾನು ನಮ್ಮ ಅಕ್ಕನ ಮಕ ನೋಡ್ಕೊಂಡು ಸುಮ್ಮನಿವ್ನಿ.
ಓಹೋ ಹೋ ಸಾಪವ ಹಾಕು ನೋಡ್ತೀನಿ, ಅದು ಹೆಂಗಾಕಿ ಸಾಪವ, ಅದೇನು ತಟ್ಟೋದು ನೋಡ್ತೀನಿ ನಾನುವೇ, ತಟ್ಸು ನೋಡ್ತೀನಿ ಸಾಪವ. ಓಹೋ ಸಾಪ ಹಾಕೊಳಂತೆ ಸಾಪವ. ಜೀವನ ಪರ್ಯಂತ ಹಂಗೆ ಇದ್ಬಿಟ್ಟಿಯಾ, ಹಂಗೆ ಇದ್ಬಿಟ್ಟಿಯಾ ಹೇಳು.
ಇದೇನು ಹಂಗೆ ಇಲ್ದಾನೆ ಕುಣಿತಿದ್ನ? ಹಂಗೆ ಇರೋದು ನಾನು.
ಕಟ್ಕೊಂಡ್ಮೇಲೆ ಒಬ್ಬ ಗಂಡ ಇದ್ದರೂ ಆಯಿತು, ಸತ್ರು ಅಷ್ಟೇ. ಅವನೇ ನನ್ನ ಗಂಡ, ಅವನೇ ನನ್ನ ದೇವರು. ನಾನು ಹಂಗೆ ಅನ್ಕೊಂಡಿರೋದು. ನಾನು ಇನ್ನೊಂದು ಮದುವೆ ಆಯ್ತೀನಿ ಅಂತ ಹೇಳಿದ ನಿನ್ ಕುಟೆ ನಿನ್ ಕುಟೆ ಹೇಳಕ್ ಬಂದಿದ್ದ ಹೇಳಿ ನಾನು ಮದುವೆ ಆಯ್ತೀನಿ ಅಂತ. ಎಲ್ಲ ಬೋಗ್ಲಕ್ಕೆ ನಾಚಿಕೆ ಆಯ್ತು ನಿನಗೆ. ಅಲ್ಲ ಥೂ, ನಿಮ್ದೊಂದು ಭಾಳ ನಿಮ್ಮದು ಮನೆ ಜನವೇ ಈ ಥರ ಬುದ್ಧಿ ಕಲ್ತ್ಕೊಂಡಾಗ ಹೊರಗ್ಲವ್ರು ನಾವು ಹೆಂಗೆ ನಂಬೋದು? ಮನೆ ಜನವೇ ಹಿಂಗೆ ಆಶ್ರಯ ಕೊಡ್ಬೇಕಾದ್ರೆ ರಕ್ಷಿಸ್ಬೇಕಾದ್ರೆ ನೀವು ಹಿಂಗಾದಾಗ ಬೇರೆ ಜನಗಳು ಹೆಂಗೆ ನಂಬೋದು ನಾವು?
ಈಗ ನಾನು ಏನಂತ ಇದ್ದಾನವ, ನಾನು ಏನಾರು ತಪ್ಪು ಕೆಲಸ ಮಾಡೋದಂತ ಇದ್ದಾನ? ಒಪ್ಕೊಂಡ್ರೆ ತಾಲಿ ಕಟ್ತೀನಿ, ದೇವಸ್ಥಾನ ಕರ್ಕೊಂಡೋಗಿ ಅಂತೇವ್ನಿ. ಓ ಸರಿ ಬಿಡು, ನಾನು ಇನ್ನೇನಾರು ಕೆಟ್ಟ ಕೆಲಸ ಮಾಡೋದ ಅಂತ ಅಂತ ಇದ್ದಾನೆ. ನಾನು ಭಾಳ ಕೊಡ್ತೀನಿ ಅಂತೇವ್ನಿ. ಇವತ್ತಿನ ಕಾಲದಲ್ಲಿ ಯಾರಂಗಂದರು?
ಬಾಳ ನೀನು ಭಾಳ ಕೊಡು ಅಂತ ಕಾಯ್ಕೊಂಡು ಕೂತಿದ್ದಾನ. ಬೇಡದ್ನ ನಿನ್ನ ನೀನು ಭಾಳ ಕೊಡಬೇಕು ಅಂತ. ನಿನ್ನ ಬಾಳ ನಿನ್ನ ಬಾಳು ಬೇಡ, ನಿನ್ನ ಏನು ಬೇಡ ನೀನು. ನಾನು ಬಸ್ಕೋಯ್ತೀನಿ ನಾನು. ಇಂತೂ ನಿನ್ನ ಜೊತೆ ಬಂದಲ್ಲ, ನನ್ನ ಎಕ್ಕಡ ತಗೊಂಡು ನಾನು ಹೊಡ್ಕೋಬೇಕು. ನಮ್ಮ ಅತ್ತೆಗೆ ಹೇಳ್ಬೇಕು, ನಮ್ಮ ಅತ್ತೆಗೆ ಉಗಿಬೇಕು. ಕಳಿಸ್ತಲ್ಲ ನಿನ್ನ ಜೊತೆ ಹೋಯ್ತೀನಿ, ಸುಮ್ಕಿರು. ಏನೇನೋ ಮಾತಾಡ್ತಿದ್ದ ಅಂತ ಹೇಳ್ತೀನಿ.
ಏನು ಹೇಳಿಯೇ? ಅದೇನು ಹೇಳು ನೋಡ್ತೀನಿ ನಾನುವೇ.
ಗೊತ್ತಾಯ್ತದಿರು ನಿನಗೆ, ದೇವ್ರೇ ಭಗವಂತನೇ ತೋರಿಸ್ತಾನೆ. ಇರು ಇರು, ನಾನು ಸಾಪ ತಟ್ಟೆ ತರ್ತದೆ ನಿನಗೆ. ಬರ್ಬಾರ್ದು ಬರ್ತದಿರು, ಬರ್ಬಾರ್ದು ಬರ್ತದೆ ನಿನಗೆ. ನನ್ನ ಎಷ್ಟು ಅಯ್ಯೋ ಅಪ್ಪ ಅನಿಸಿಯೋ ಅಷ್ಟೇ ಅನುಭವಿಸ್ತೀಯ ನೀನು. ಥೂ, ನಿನ್ನ ಎತ್ತಿಗೆ ಬೆಂಕಿ ಇಕ್ಕ. ನಮ್ಮ ಅಕ್ಕನ ಏನು ಮಾಡ್ಬಿಟ್ಟು ನೀನು ಗೊತ್ತಾಗ್ಬಿಟ್ರೆ ಏನು ಮಾಡಿ ನಮ್ಮ ಅಕ್ಕನಿಗೆ ಏನು ಮಾಡ್ಬಿಟ್ಟು ಅಂತ. ನೀನು ಇಂಥ ಕಿತ್ತೋದು ನನ್ನ ಮಗ ಅಂತ ನನಗೆ ಗೊತ್ತಿತ್ತಿಲ್ಲ ನನಗೆ. ನಿಜವಾಗ್ಲೂ ನೀನು ಇಂಥವನು ಅಂತ ದೇವ್ರನಿಗೆ ಗೊತ್ತಿತ್ತಿಲ್ಲ. ನಿನ್ನಂಥ ಲೋಪರ್ ನನ್ನ ಮಕ್ಳ ಹೆಂಗೆ ನಂಬೋದು, ಹೆಂಗೆ ನಂಬೋದು ನೀವು ಅಂತ ಕಿತ್ತೋದು ನನ್ನ ಮಕ್ಳ?
ಏನು ನಿನ್ನ ಮಾತುಗಳು ಒಳ್ಳೆ ಅವಳ ಮುತ್ನಂಗೆ ಕಡಿತಾವಲ್ಲೇ ಮಾತುಗಳು. ಭಾಳ ಚೆನ್ನಾಗಿ ಮಾತಾಡ್ತೀಯ ಕಲೆ ಮಾತ್ರ.
ಅದೇ ಉಗಿದ್ರು ನಿನ್ಗೇನು ಮಾನ ಮರ್ವದಿದ್ದ ಸಾಕು. ಏಯ್ ಥೂ, ನೀನು ಕುಟ್ ಬಂದಲ್ಲ, ನನ್ನ ಹೆಕ್ಕಳ ತಗೊಂಡು ನಾನೇ ಹೊಡ್ಕೋಬೇಕು. ಹೋಯ್ತೀನಿ ನಾನು, ಇರಕ್ಕಿಲ್ಲ ನಾನು.
ಏಯ್ ಏ, ಗಂಗೆ, ಬಾ ಬಾ ಬಾ, ಒಂಚೂರು ಕಾಫಿ ಕುಡ್ಕೊತೀನಿ. ಕಾಸು ಕೊಟ್ಟಿಲ್ವಾ? ಹಂಗೆ ಹೋಯ್ತಿದ್ದಿಲ್ಲ ಎದ್ದಿ ಬಲ್ಲಿ ಕುಡ್ಕೋ ಬಾ ಬಾ. ಗಂಗೆ, ನೀವು ನೋಡಲಿ, ಹಂಗೆ ಹೋಗ್ಬಾರ್ದು. ಅಲ್ಲಿ ಏನು ಅನ್ನಕ್ಕಿಲ್ಲ ಅವರು. ಓ ಬೈಲಿ ಬೈಲಿ ಬೈಲಿ, ಆಯಿತು ಬಲೆ. ಯಾವ ಸುದ್ದಿನೂ ಮಾತಾಡೋಕ್ಕಿಲ್ಲ. ವಾ, ಒಳ್ಳೆ ಸರಿ ಅದೇ ಹೆಣ್ಣು ಬಿಡು ನೀನುವೆ. ನಿಂತ್ಕೊ ನಿಂತ್ಕೊ, ಆಯಿತು, ನಾನೇ ಬರ್ತೀನಿ, ಇರು ಇರು, ನಿಂತ್ಕೊಳ್ಳೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.